ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಸರ್ಕಾರದಿಂದ ಗುಡ್ ನ್ಯೂಸ್. ಸ್ನೇಹಿತರೆ, ಗೃಹಲಕ್ಷ್ಮಿ ಮ್ಯಾಮ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿರುವಂಥ ಪ್ರಕಾರ ಅಕ್ಟೋಬರ್ ಏಳನೇ ತಾರೀಕಿಂದ ಹಣ ಬೆನಿಫಿಷರೀಸ್ ಖಾತೆಗೆ ಜಮಾ ಮಾಡಲಾಗುತ್ತದೆ ಮತ್ತು ಇದೇ ತಿಂಗಳಿಗೆ ಒಂಬತ್ತನೇ ತಾರೀಕಿಗೂ ಕೂಡ ಎರಡು ಸಾವಿರ ಹಣ ಕೂಡ ಜಮಾ ಆಗುತ್ತದೆ. ಇದರ ಜೊತೆಗೆ ಸಿಹಿ ಸುದ್ದಿ ಅಂದರೆ ಅನ್ನಭಾಗ್ಯ ಅಮೌಂಟ್ ಕೂಡ, ಪೆಂಡಿಂಗ್ ಅಮೌಂಟ್ ಕೂಡ, ಜೂನ್ ಮತ್ತು ಜುಲೈ ಅಮೌಂಟ್ ಕೂಡ ಜಮಾ ಆಗಿದೆ ಭಾಳ ಬೆನಿಫಿಷರೀಸಿಗೆ. ಮತ್ತು ಕೇಂದ್ರ ಸರ್ಕಾರದಿಂದ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿಯೂ ಕೂಡ ಐದನೇ ಅಕ್ಟೋಬರಿಗೆ ಹಣ ರಿಲೀಸ್ ಆಗಿದೆ. ಬಹಳ ಬೆನಿಫಿಷರೀಸಿಗೆ ಅಕೌಂಟಿಗೆ ಹಣ ಜಮಾ ಆಗಿದೆ. ಸ್ನೇಹಿತರೆ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಮೂಲ್ಯವಾದ ಒಂದು ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ನಾನು ನಮ್ಮ ಚಾನಲ್ನಲ್ಲಿ ವಿಡಿಯೋ ಹಾಕಿ ಮುಂದೆ ಒಂದು ವಿಡಿಯೋ ಹಾಕಿದ್ದೆ ಹಿಂದೆ. ಸ್ನೇಹಿತರೆ, ಅಕ್ಟೋಬರ್ ಏಳು ಮತ್ತು ಒಂಬತ್ತನೇ ತಾರೀಕಿಗೆ ಅಮೌಂಟ್ ಜಮಾ ಮಾಡಲಾಗುತ್ತದೆ ಅಂತ ಹೇಳಿ ಸ್ನೇಹಿತರೆ, ಭಾಳ ಜನಕ್ಕೆ ಅಕೌಂಟಿಗೆ ಹಣ ಬಂದಿದೆ. ಭಾಳ ವ್ಯೂವರ್ಸ್ ನಮಗೆ ಮೆಸೇಜ್ ಮುಖಾಂತರ ಮತ್ತು ಫೋನ್ ಮುಖಾಂತರ ನಮಗೆ ಹೇಳಿದರು, ಸರ್ ನಮಗೆ ಇವತ್ತು ಹಣ ಜಮಾ ಆಗಿದೆ, ನಮಗೆ ಖುಷಿ ಆಯಿತು ಅಂಥೇಳಿ. ಹೌದು ಸ್ನೇಹಿತರೆ, ನಿಮಗೆ ಯಾರಿಗೇ ಇನ್ನೂ ದುಡ್ಡು ಬಂದಿಲ್ಲ, ಅನ್ನಭಾಗ್ಯ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರು ನಮಗೆ ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಯಾರಿಗೆ ಅಮೌಂಟ್ ಬಂದಿಲ್ಲ, ನಾನು ಹೇಳಿರುವಂಥ ಪ್ರಕಾರ ನೀವು ಈ ಕೆಲಸ, ಈ ಪ್ರೊಸೆಸ್ ನೀವು ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಇರುವಂತಹ ಹೆಸರು ಸೇಮ್ ಇರಬೇಕು ವಿತ್ ಸ್ಪೆಲ್ಲಿಂಗ್. ಪ್ರತಿ ಒಂದು ರಿಕಾರ್ಡ್ಸ್ನಲ್ಲಿ ನಿಮ್ಮ ಹೆಸರು ಸೇಮ್ ಇರಬೇಕು. ನೆಕ್ಸ್ಟು, ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ಕಿಗೆ N P C mapping Aadhaar link ಮಾಡಿಸಬೇಕು. ಹಾಗಿದ್ದರೆ ಮಾತ್ರ ನಿಮಗೆ ಹಣ ಸಿಗುತ್ತೆ. ಇಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ನಿಮಗೆ ಹಣ ಸಿಗುವುದಿಲ್ಲ. ಇನ್ನೊಂದು ಸ್ನೇಹಿತರೆ, ಕೆಲವೊಬ್ಬರು ಝೀರೋ ಅಕೌಂಟ್ಸ್ ಮಾಡಿರ್ತಾರೆ ಅಥವಾ ಹೊಸ ಅಕೌಂಟ್ ಮಾಡಿಸ್ತಾರೆ, ನಮಗೆ ದುಡ್ಡು ಬಂದಿಲ್ಲ ಅಂತ ಹೇಳಿ ಆ ಫಸ್ಟ್ ಬ್ಯಾಂಕಿನ ಪಾಸ್ಬುಕ್ ಬಿಟ್ಟು ಇನ್ನೊಂದು ಬ್ಯಾಂಕಿಗೆ ಹೋಗಿ ಹೊಸ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡ್ತೀರಾ. ಆದರೆ ಎನ್ ಪಿ ಸಿ ಮ್ಯಾಪಿಂಗ್ ಹೊಸ ಬ್ಯಾಂಕ್ ಅಕೌಂಟಿಗೆ ನಿಮಗೆ ಲಿಂಕ್ ಆದರೆ ಆ ಅಕೌಂಟಿಗೆ ಈ ಹಣ ಸಂದಾಯವಾಗುತ್ತದೆ, ಜಮಾ ಆಗುತ್ತದೆ. ಸ್ನೇಹಿತರೆ, ನೀವು ಒಮ್ಮೆ ನಿಮ್ಮ ಎರಡು ಬ್ಯಾಂಕ್ ಇದ್ದರೆ ಎರಡು ಬ್ಯಾಂಕುಗಳಲ್ಲಿಯೂ ಕೂಡ ನೀವು ಬ್ಯಾಂಕ್ನಲ್ಲಿ ನಿಮ್ಮ ಬ್ಯಾಲೆನ್ಸನ್ನು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ನೆಕ್ಸ್ಟ್ ನೀವು ಯಾವ ಅಕೌಂಟ್ ಮಾಡ್ತೀರಾ ಆ ಅಕೌಂಟಿಗೆ N P C mapping Aadhaar seeding ಆಗಿದ್ದರೆ ಮಾತ್ರ ಆ ಅಕೌಂಟಿಗೆ ಹಣ ಹೋಗುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಡಿ ಬಿ ಟಿ ಆ್ಯಪ್ನಲ್ಲಿ ನಿಮ್ಮ ಯಾ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಸೀಡಿಂಗ್ ಆಗಿದೆ ಈಸಿಯಾಗಿ ನೀವು ಚೆಕ್ ಮಾಡಿಕೊಳ್ಳಬಹುದು. ಇಲ್ಲಾಂದರೆ ನಿಮ್ಮ ಬ್ರಾಂಚಿಗೆ ಹೋಗಿ ನೀವು ನಿಮ್ಮ ಮ್ಯಾನೇಜರ್ ಹತ್ರ ನೀವು ವಿಚಾರಿಸಿ ವಿಚಾರ ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಈಗ ನಾಳೆ ಒಂಬತ್ತನೇ ತಾರೀಕಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ಇನ್ಸ್ಟಾಲ್ಮೆಂಟ್, ಇನ್ನೊಂದು ಇನ್ಸ್ಟಾಲ್ಮೆಂಟ್ ನಿಮಗೆ ಬಿಡುಗಡೆ ಆಗುತ್ತೆ. ನಿಮಗೆ ಬಂದರೆ ಸ್ನೇಹಿತರೆ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching this video.